ಚಾರ್ಮಾಡಿ ಘಾಟ್ನಲ್ಲಿ ಕಾಡಾನೆ ಓಡಾಟ. ಚಾರ್ಮಾಡಿ ಘಾಟ್ನ ಎರಡನೇ ಕ್ರಾಸ್ನಲ್ಲಿ ಕಾಡಾನೆ ರಸ್ತೆಯಲ್ಲಿ ಸಂಚಾರ ಮಾಡುವುದು ಕಂಡುಬಂದಿದ್ದು ವಾಹನ ಮಾಲೀಕರು ಮತ್ತು ಸ್ಥಳೀಯರು ಭಯಭೀತರಾಗಿದ್ದಾರೆ. ಸುಮಾರು ಎರಡು ತಿಂಗಳಿಂದ ಈ ಆನೆ ಸಂಚರಿಸುತ್ತಿದ್ದು ಈವರೆಗೆ ಯಾವುದೇ ಪ್ರಾಣಾಪಾಯ ಅಥವಾ ವಾಹನಕ್ಕೆ ಹಾನಿ ಮಾಡಿರುವುದಿಲ್ಲ. ಮುಂದೆ ಅಪಾಯ ಮಾಡುವ ಸಾಧ್ಯತೆಗಳಿದ್ದು ಎರಡು ತಿಂಗಳಿನಿಂದ ಆನೆ ರಸ್ತೆಯಲ್ಲಿ ಓಡಾಡುತ್ತಿದ್ದರೂ ಅರಣ್ಯ ಇಲಾಖೆಯವರು ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಸ್ಥಳೀಯರು ಅರಣ್ಯ ಇಲಾಖೆಗೆ ಈ ಬಗ್ಗೆ ದೂರು ಸಲ್ಲಿಸಿದ್ದು ಆನೆಯನ್ನು ಆದಷ್ಟು ಬೇಗ ಸೆರೆ ಹಿಡಿದು ಬೇರೆ ಊರಿಗೆ ಸ್ಥಳಾಂತರಿಸಬೇಕು ಎಂದು ಮನವಿ ಮಾಡಿದ್ದಾರೆ. ವರದಿ ಆರಿಫ್ ಪಾಷಾ, ಬಣಕಲ್.
ಸರ್ ನಮಸ್ತೆ.
ನಮಸ್ತೆ.
ಆ, ತಾವು ಇಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಯವರು
ಸಿಬ್ಬಂದಿ ಅಂದರೆ ನಾವು ಇದು ವಾಚರ್ಗಳು.
ವಾಚರ್ಗಳು.
ಹಾಂ, ಇಲ್ಲಿ ಒಂದು ತಿಂಗಳಾಗಿದೆ.
ಸರ್, ಎಷ್ಟು ದಿವಸದಿಂದ ಇಲ್ಲಿ ಆನೆ? ಹಾಂ,
ಅದೀಗ ಹೊಟ್ಟೆಗೆ ತಿನ್ನಲಿಕ್ಕೆ ಏನು ಸಿಕ್ಕಲ್ಲಲ್ಲ, ಆಹಾರ ಕಡಿಮೆ ಆಗಿದೆ ಅಂತ ಈಗ ಮೇಲ್ಗಡೆ ಬರ್ತದೆ.
ಹೌದು.
ಈ ಕಡೆ ಸ್ವಲ್ಪ ಹುಲ್ಲು ಎಲ್ಲ ಉಂಟು ಅದಕ್ಕೆ.
ಹಾಂ
ಮತ್ತೆ ಒಂದು ರೋ ಯಾರಿಗೂ ಉಪದ್ರ ಮಾಡಲ್ಲ, ಹಾಗೇ ರಿಟರ್ನ್ ಹೋಗ್ತದೆ.
ಹಾಂ
ನದಿ ಅಲ್ಲಿ ನದಿ ಪಕ್ಕ ಇದೆ, ಜಿ ಜುವಾಜಿ ಅಂತ ಹೇಳಿ.
ಸರ್, ರಸ್ತೆಯಲ್ಲೇ ಹೋಗುತ್ತಾ ಅಲ್ಲ ಮತ್ತೆ?
ಇಲ್ಲ ಇಲ್ಲ, ರಸ್ತೆ ಹೋಗಲ್ಲ, ದಾಟ್ತದೆ ಆ ಕಡೆ ಸ್ವಲ್ಪ ದಾಟ್ತದೆ ಅಷ್ಟೇ.
Okay okay.
ಹಾಂ,
ಈಗಾಗಲೇ ಚಾರ್ಮಾಡಿ ಘಾಟಿ ದಟ್ಟಾರಣ್ಯ ಪ್ರದೇಶವಾಗಿರೋದ್ರಿಂದ ಇಲ್ಲಿ ವನ್ಯ ಜೀವಿ ಅರಣ್ಯ ಅರಣ್ಯ ಪ್ರದೇಶವಾಗಿರ್ತದೆ.
ಒಂದನೇ. ಹ್ಞೂ.
ಈಗಾಗಲೇ ಸುಮಾರು ಒಂದು ಎರಡು ತಿಂಗಳ ಹಿಂದೆನೂ ಸಹ ಈ ಚಾರ್ಮಾಡಿ ಘಾಟಿಯಲ್ಲಿ ಆನೆಗಳ ಸಂಚಾರ ಕಾಣ್ತಿದ್ದು. ಆದರೆ ಒಂದು ಮಾತ್ರ ಹೇಳ್ಬೋದಂದರೆ, ಈಗಾಗಲೇ ಚಾರ್ಮಾಡಿ ಘಾಟಿಯಲ್ಲಿ ಈ ಆನೆ ಸಂಚರಿಸ್ತಿದ್ದು ಯಾವುದೇ ಗಾಡಿಗಾಗಲಿ ಯಾವುದೇ ಮನುಷ್ಯನಿಗಾಗಲಿ ಒಂದು ಸಹ ಪ್ರಾಬ್ಲಮ್ ಸಹ ಮಾಡಿರಲ್ಲ, ಯಾವುದೇ ಅನಾಹುತ ಸಹ ಮಾಡಿರಲ್ಲ ಅಂತ ಈಗ ಅರಣ್ಯ ಸಿಬ್ಬಂದಿ ವರ್ಗದವರು ಹೇಳ್ತಾ ಇದ್ದಾರೆ. ಎಂದಾದ?